ಪ್ರತಿಯೊಂದು ಗೆಲುವಿನ ಹಿಂದೆಯೂ ಎಂದಿಗೂ ಸುದ್ದಿಯಾಗದ ಅನೇಕ ವೀರರಿದ್ದಾರೆ. ಅವರು ಮೌನವಾಗಿ ಹೋರಾಡಿದರು, ಅವರು ಖ್ಯಾತಿಯಿಲ್ಲದೆ ತ್ಯಾಗ ಮಾಡಿದರು ಮತ್ತು ಅವರು ನಮಗಾಗಿ ತಮ್ಮ ಸರ್ವಸ್ವವನ್ನೂ ನೀಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹದಿನಾರರಂದು ಯುದ್ಧ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಶರಣಾಗತಿ ಸಂಭವಿಸಿತು. ಈ ದಿನದಂದು ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೇನಾ ಸಿಬ್ಬಂದಿ ಹಿಂದಿನ ಪೂರ್ವ ಪಾಕಿಸ್ತಾನದ ಹಿತ್ತಲಿನಲ್ಲಿ ಭಾರತೀಯ ಸೇನೆಯ ಮುಂದೆ ಶರಣಾದರು. ಇದನ್ನು Vijay Diwas ಎಂದು ನೆನಪಿಸಿಕೊಳ್ಳಲಾಗುತ್ತದೆ. ಈ ಹದಿನಾರು ದಿನಗಳ ಯುದ್ಧದಲ್ಲಿ ಭಾರತದ ಸುಮಾರು ಮೂರು ಸಾವಿರದ ಎಂಟುನೂರು ಸೈನಿಕರು ಹುತಾತ್ಮರಾದರು. ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರೂ ಕೂಡ ಖ್ಯಾತಿಯನ್ನು ಪಡೆಯದ ಸಾವಿರಾರು ಸೈನಿಕರಿದ್ದಾರೆ. ಅಂಥವರಲ್ಲಿ ಕೆಲವರ ಬಗ್ಗೆ ನಾವಿಂದು ತಿಳಿಯೋಣ. Major Amarjit Singh Bal ಮತ್ತು Havildar T Phillipose. ಬಸಂತರ್ನ ಭೀಕರ ಯುದ್ಧದಲ್ಲಿ ಅವರು ನಿರಂತರ ಶತ್ರು ರಕ್ಷಾ ಕವಚದ ವಿರುದ್ಧ ದೃಢವಾಗಿ ನಿಂತು ಒತ್ತಡದಲ್ಲಿದ್ದ ತಮ್ಮ ಸಹ ಸೈನಿಕರಿಗೆ ಸ್ಫೂರ್ತಿ ನೀಡಿ ಕಡೆಗೆ ಹುತಾತ್ಮರಾಗಿ ಮಹಾವೀರ ಚಕ್ರದ ಗೌರವಕ್ಕೆ ಭಾಜನರಾದರು. Captain Dara Dinshaw Mistry ನೌಶೇರಾ ಸೆಕ್ಟರ್ನಲ್ಲಿ ಅತ್ಯಂತ ಮುಂಚೂಣಿಯ ಛಾವಾ ರಿಡ್ಜ್ನ ವೀಕ್ಷಣಾ ಅಧಿಕಾರಿಯಾಗಿ ದಾರಾ ದಿನ್ಶಾ ಮಿಸ್ತ್ರಿ ಇದ್ದರು. ಆಗ ಶತ್ರುಗಳು ಅವರ ಮೇಲೆ ನಿರಂತರವಾಗಿ ಗುಂಡು ಹಾರಿಸಿದರು. ಮಾರಕ ಗುಂಡಿನ ದಾಳಿಯ ಹೊರತಾಗಿಯೂ ಕ್ಯಾಪ್ಟನ್ ಮಿಸ್ತ್ರಿ ತಮ್ಮ ಪೋಸ್ಟ್ನಿಂದ ಕದಲದೆ ನಿಂತು ಶತ್ರುಗಳ ಬಂದೂಕುಗಳು ಮತ್ತು ಟ್ಯಾಂಕ್ಗಳ ಮೇಲೆ ನಿಖರವಾಗಿ ಗುರಿಯಿಡುತ್ತಿದ್ದರು. ವೈಯಕ್ತಿಕ ಸುರಕ್ಷತೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಹೋರಾಡಿ ಹುತಾತ್ಮರಾದ ಅವರಿಗೆ ಮರಣೋತ್ತರವಾಗಿ ಮಹಾವೀರ ಚಕ್ರವನ್ನು ನೀಡಿ ಗೌರವಿಸಲಾಯಿತು. ಕ್ಯಾಪ್ಟನ್ Pradip Kumar Gour ಹದಿನಾಲ್ಕು ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಕ್ಯಾಪ್ಟನ್ Pradip Kumar Gour ವೆಸ್ಟರ್ನ್ ಫ್ರಂಟ್ನಲ್ಲಿ ನಿಯೋಜಿಸಲಾದ ವಾಯುವೀಕ್ಷಣಾ ಪೋಸ್ಟ್ ಸ್ಕ್ವಾಡ್ರನ್ನ ಪೈಲಟ್ ಆಗಿದ್ದರು. ಕಾರ್ಯಾಚರಣೆಯ ಉದ್ದಕ್ಕೂ ಶತ್ರುಗಳ ವಿಮಾನ ವಿರೋಧಿ ಗುಂಡಿನ ದಾಳಿಯಿಂದ ವಿಚಲಿತರಾಗದೆ ಅವರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಶತ್ರು ಪ್ರದೇಶದೊಳಗೆ ಹಾರಾಟ ನಡೆಸಿದರು. ಫಿರಂಗಿ ಗುಂಡಿನ ದಾಳಿಯನ್ನು ನಿರ್ದೇಶಿಸಿದರು ಮತ್ತು ಶತ್ರುಗಳ ಬಗ್ಗೆ ಪ್ರಮುಖ ಮಾಹಿತಿಗಳನ್ನು ಪಡೆದರು. ಶತ್ರು ಪ್ರದೇಶದ ಆಳದಲ್ಲಿ ಗುರಿಗಳನ್ನು ಪತ್ತೆಹಚ್ಚಿ ನೋಂದಾಯಿಸುವಾಗ ಕ್ಯಾಪ್ಟನ್ ಗೌರ್ ಆ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೂರು ಶತ್ರು ಸೇಬರ್ ಜೆಟ್ಗಳನ್ನು ಕಂಡರು. ನೆಲೆಗೆ ಹಿಂತಿರುಗುವ ಬದಲು ಅವರು ಕಾರ್ಯಾಚರಣೆಯನ್ನು ಮುಂದುವರಿಸಲು ನಿರ್ಧರಿಸಿದರು ಮತ್ತು ತಮ್ಮ ಕೊನೆಯ ಉಸಿರಿನವರೆಗೂ ಅಪ್ರತಿಮ ಧೈರ್ಯದಿಂದ ಹೋರಾಡಿದರು. ಅವರಿಗೂ ಮರಣೋತ್ತರವಾಗಿ ಮಹಾವೀರ ಚಕ್ರ ನೀಡಿ ಗೌರವಿಸಲಾಯಿತು. Lance Naik D P Singh western ಫ್ರಂಟ್ನಲ್ಲಿ ಶತ್ರು ಪೋಸ್ಟ್ ಮೇಲೆ ದಾಳಿ ಮಾಡುವಾಗ Lance Naik D P Singh Rajput ರೆಜಿಮೆಂಟ್ನ ಬೆಟಾಲಿಯನ್ನ ಒಂದು ವಿಭಾಗಕ್ಕೆ ಕಮಾಂಡಿಂಗ್ ಮಾಡುತ್ತಿದ್ದರು. ತೀವ್ರವಾದ ಗಾಯಗಳ ಹೊರತಾಗಿಯೂ ಶತ್ರು ಬಂಕರ್ಗಳನ್ನು ಹೊಡೆದುರುಳಿಸಲು ಗುಂಡಿನ ದಾಳಿಯ ಅಡಿಯಲ್ಲಿ ತೆವಳುತ್ತಾ ಶತ್ರು ಮೆಷಿನ್ ಗನ್ಗಳನ್ನು ಮೌನಗೊಳಿಸಿದರು. ಅತ್ಯುತ್ತಮ ಧೈರ್ಯ ಮತ್ತು ದೃಢ ನಿಶ್ಚಯವನ್ನು ಪ್ರದರ್ಶಿಸಿದ ಅವರು ಭಾರತೀಯ ಸೇನೆಯ ಅತ್ಯುನ್ನತ ಸಂಪ್ರದಾಯಗಳಿಗೆ ಅನುಗುಣವಾಗಿ ಸರ್ವೋಚ್ಚ ತ್ಯಾಗವನ್ನು ಮಾಡಿದರು ಮತ್ತು ಮರಣೋತ್ತರವಾಗಿ ಮಹಾವೀರ ಚಕ್ರದ ಗೌರವಕ್ಕೆ ಪಾತ್ರರಾದರು. ಹಾಗೆಯೇ Subedar Bishan Singh, Jemadar Nand Singh, Major V R Chowdhary, Lieutenant Colonel K S Pannu, Lieutenant Colonel Sukhjit Singh, Naik Sugan Singh, Major Chewang Rinchen ಹೀಗೆ ಸಾವಿರಾರು ಅಜ್ಞಾತ ವೀರರು ಈ ವಿಜಯಕ್ಕಾಗಿ ತಮ್ಮ ಪ್ರಾಣಾರ್ಪಣೆ ಮಾಡಿದ್ದಾರೆ. ಅಂತಹ ವೀರ ಚೇತನಗಳಿಗೆಲ್ಲ ಈ ವಿಜಯ ದಿವಸದಂದು ಶತಶತ ನಮನಗಳು.